ಆ ಊರಲ್ಲಿ ಏತ ನೀರಾವರಿ ಯೋಜನೆ ಜಾರಿಗೆ ಬರ್ತಿದೆ. ಹೀಗಾಗಿ ಯೋಜನೆಯ ವೈಫಲ್ಯ, ರೈತರ ತೊಂದರೆ ಬಗ್ಗೆ ಚರ್ಚಿಸಲು ಸಭೆ ಕರೆಯಲಾಗಿತ್ತು. ಆದರೆ ರೈತರ ಸಮಸ್ಯೆ ಚರ್ಚೆ ಆಗಬೇಕಿದ್ದ ಸಭೆಯಲ್ಲಿ ಮಾರಾಮಾರಿಯೇ ನಡೆದಿದೆ.
ಎಗರೆಗರಿ ಬೀಳೋದೇನು, ಮುನ್ನುಗ್ಗುತ್ತಾ ಬುಸುಗುಳೋದೇನು, ನೋಡ ನೋಡ್ತಿದ್ದಂತೆ ಮೈಕ್ ಕಸ್ಕೊಂಡ್ಬಿಟ್ರು. ಒಂದ್ ಕಡೆ ಜನರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಿದ್ರೆ, ಮತ್ತೊಂದ್ ಕಡೆ ಕೈಗೆ ನೆತ್ತರು ಬಂದಿರುವುದನ್ನ ತೋರಿಸ್ತಿರುವ ರೈತ ಮುಖಂಡ. ರೈತರ ಸಮಸ್ಯೆಗಳ ಚರ್ಚೆ ಆಗಬೇಕಿದ್ದ ವೇದಿಕೆಯಲ್ಲಿ ಹೊಡೆದಾಟವೇ ನಡೆದು ಹೋಗಿದೆ. ಬೈಂದೂರು ಏತ ನೀರಾವರಿ ಸಭೆಯಲ್ಲಿ ಹೊಡೆದಾಟ. Udupi ಯ ಬೈಂದೂರು ತಾಲೂಕಿನ ಕಂಬದಕೋಣೆಯಲ್ಲಿ 70 ಕೋಟಿ ವೆಚ್ಚದ ಏತ ನೀರಾವರಿ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ ರೈತರು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಲೇ ಬಂದಿದ್ರು. ಹೀಗಾಗಿ ಯೋಜನೆಯ ವೈಫಲ್ಯ, ರೈತರ ತೊಂದರೆ ಬಗ್ಗೆ ಚರ್ಚಿಸಲು ಸಭೆ ಕರೆಯಲಾಗಿತ್ತು. ಆಗ ಎರಡು ಗುಂಪುಗಳು ಕೈ ಕೈ ಮಿಲಾಯಿಸಿವೆ. ರೈತ ಮುಖಂಡ ಎಸ್ ಪ್ರಕಾಶ್ ಚಂದ್ರ ಶೆಟ್ಟಿ ಅಣೆಕಟ್ಟು ಮತ್ತು ಜಾಕ್ವೆಲ್ ಕಾಮಗಾರಿ ಅವೈಜ್ಞಾನಿಕವಾಗಿದೆ, ರೈತರಿಗೆ ಸರಿಯಾದ ಮಾಹಿತಿ ನೀಡ್ತಿಲ್ಲ, ತಗ್ಗು ಪ್ರದೇಶದ ಬೆಳೆ ನೀರಿಂದ ಹಾಳಾಗಿವೆ, ಆದರೆ ಪಂಚಾಯಿತಿಯ ಬಿಜೆಪಿ ಸದಸ್ಯರ ಬೆಂಬಲಿಗರು ಕಿರಿಕ್ ಮಾಡ್ತಿದ್ದಾರೆ ಅಂತಂದ್ರು. ಈ ವೇಳೆ ಅವರ ಮೈಕ್ ಕಸಿದುಕೊಂಡ ಮತ್ತೊಬ್ಬ ರೈತ ಯೋಜನೆ ಸರಿಯಿದೆ ಅಂತ ಅವರ ಮಾತಿಗೆ ಅಡ್ಡಿಪಡಿಸಿದ್ರು. ಇದರಿಂದ ಗಲಾಟೆ ಉಂಟಾಯಿತು. ಎರಡು ಗುಂಪಿನವರು ಬಡಿದಾಟಕ್ಕೆ ಇಳಿದ್ರು. ಈ ವೇಳೆ ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಲು ಹರಸಾಹಸ ಪಟ್ರು. ವಿಚಾರ ಗೊತ್ತಾಗಿ ಸ್ಥಳೀಯ ಶಾಸಕರು ಸ್ಥಳಕ್ಕೆ ದೌಡಾಯಿಸಿದ್ರು. ಆಕ್ರೋಶಿತರನ್ನ ಸಮಾಧಾನಪಡಿಸಿ 70 ಕೋಟಿ ಯೋಜನೆಯನ್ನ ಸದುಪಯೋಗ ಪಡೆಯಲು ಮನವಿ ಮಾಡಿದ್ರು.
ಒಂದು 70 ಕೋಟಿ ಆಸುಪಾಸಿನ ಒಂದು ದೊಡ್ಡ ಪ್ರಾಜೆಕ್ಟ್ ಬಂದಿದೆ. ಆಗಿನ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆಗಿದೆ, ಆ ನಂತರ ಇಲ್ಲಿ ಬಂದಿದೆ. ಈ ಊರಿನ ನಾಗರಿಕರು ಈಗಲೂ ಒಂದು 10 ಜನನೋ 15 ಜನನೋ ನಾವೆಲ್ಲರೂ ಒಟ್ಟಾಗಿ ಈ ಒಟ್ಟು ಯೋಜನೆ ಆಗು ಹೋಗುಗಳನ್ನು ನೀವು ಈಗಲೂ ಪ್ಲ್ಯಾನ್ ಮಾಡ್ಕೊಂಡ ಇಂತಿಂಥದ್ದಾಗೋದು ಒಳ್ಳೆಯದು, ಇಂತಿಂಥದ್ದಾಗೋದು ತೊಂದರೆ ಅನ್ನೋದನ್ನು ಆ ಪಾಯಿಂಟಿಗೆ ನೀವು ಬಂದು ಮುಟ್ರೆ ನಾ ಹೇಳೋದು ನಾಳೆಗೂ ನ್ಯಾಯ ಕೊಡೋಕ್ಕಾಗ್ತದೆ.
ರೈತರ ಆರೋಪಗಳು, ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಯೋಜನೆಯ ಅವ್ಯವಸ್ಥೆಗಳು ಗುದ್ದಾಟಕ್ಕೆ ಕಾರಣವಾಗಿದೆ. 70 ಕೋಟಿ ರೂಪಾಯಿ ಯೋಜನೆಯು ಗ್ರಾಮಸ್ಥರಿಗೆ ವರದಾನವಾಗಲು ಸಮನ್ವಯದ ಅಗತ್ಯವಿದೆ. ಆದರೆ ರೈತರ ಬೇಡಿಕೆಗಳನ್ನ ಇನ್ನಾದರೂ ಸರ್ಕಾರ ಕಿವಿಗೊಟ್ಟು ಕೇಳುತ್ತಾ ಅಂತ ಕಾದು ನೋಡಬೇಕು. ಪ್ರಜ್ವಲ್ ಅಮೀನ್, TV9, Udupi.